ಸಂಚಿಕೆ ಶುರುವಿನಲ್ಲಿ ಶಂಕರ ಎಲ್ಲರ ಹೆಸರು ಹೇಳಿ, ಸರ್ ನಿಮ್ಮ ಮನೆಯಲ್ಲಿ ಇರೋದು ಅರಸೀಕೆರೆ ರೋಡು ಕುವೆಂಪು ನಗರ ಅಲ್ಲ ಸರ್? ಸವಿತಾ ಅವರೇ, ಶಾಂತಿಗ್ರಾಮ, ನೀವು ಮಾಡೋದೆಲ್ಲ ಹೆವಿ ಡ್ರಾಮಾ. ರಂಗನಾಥ್ ಅವರು ಬೇಲೂರು ರೋಡು ಬಲಕ್ಕೆ ತಗೊಂಡ್ರೆ ಕಾರ್ನರ್ ಹೌಸು 100 ಬೈ 100 ಅಂತ ಹೇಳ್ತಿರ್ತಾನೆ ಶಂಕರ. ನಮ್ಮ ಅಡ್ರೆಸ್ಗಳೆಲ್ಲ ಇಕ್ಕೊಂಡು ಏನು ಮಾಡಬೇಕಂತಿದ್ದೀರಾ ಅಂತ ಕೇಳ್ತಾರೆ ಆಫೀಸರ್. ಹೇಳ್ತೀನಿ ಸರ್, ಎಲ್ಲದಕ್ಕೂ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಾನು ಕೇಳೋ ಒಂದು ಮೊದಲು ಒಂದು ಪ್ರಶ್ನೆಗಳಿಗೆ ಉತ್ತರ ಕೊಡ್ರಿ. ಜಾಸ್ತಿ ಮರ್ಯಾದೆ ಕೊಟ್ಟು ಮಾತಾಡ್ತೀರಂತೆ. ಪಾಪ ನೀವು ತಾನೇ ಏನು ಮಾಡ್ತೀರಾ, ಸುತ್ತಿ ಬಳಸಿ ದುಡ್ಡು ಮಾಡೋದು ಮಾತ್ರ ಕಲ್ತ್ಕೊಂಡಿದ್ದೀರ. ಹಾಗೆಯೇ ಪ್ರಶ್ನೆ ಕೇಳಿದ್ದವ್ರಿಗೆ ಸುತ್ತಿ ಬಳಸಿ ಪ್ರಶ್ನೆ ಉತ್ತರ ಹೇಳೋದು ಗೊತ್ತಿಲ್ಲ ನಿಮಗೆ ಮಾತ್ರ ಅಲ್ವಾ? ಅವರೆಲ್ಲ ಮುಖ ನೋಡ್ತಿರ್ತಾರೆ. ಆಗ ಶಂಕರ, ನಾನು ಡೈರೆಕ್ಟಾಗಿ ಕೇಳ್ಬಿಡ್ತೀನಿ ನಿಮಗೆ, DC ಮೇಡಮ್ನವ್ರಿಗೆ ಅವಮಾನ ಆಗೋ ಥರ ಮಾತಾಡ್ತಾ ಇದ್ದೀರಂತೆ ಹೌದ್ವಾ ಅಂತ ಕೇಳ್ತಾನೆ ಶಂಕರ. ಎಲ್ಲ ಕೇಳೋಕ್ಕೆ ನೀನ್ಯಾರು? ಅವ್ರು ಮಾತ್ರ ಉಂಡುಂಡೆ ಕಂತೆಗಳನ್ನೆಲ್ಲ ಮಾಡ್ಕೊಳಕ್ಕೆ ಅವ್ರಿಗೆ ಅಧಿಕಾರ ಐತೆ, ನಾವು ಕೇಳೋಕೆ ಅಧಿಕಾರ ಇಲ್ವಾ ಅಂತ ಹೇಳ್ತಾನೆ ಆಫೀಸರ್ ಒಬ್ಬ. ಆಗ ಶಂಕರ, ಅಬ್ಬಬ್ಬಬ್ಬ, ರಾಜಾರೋಷವಾಗಿ ಕೇಳೋಷ್ಟು ಧೈರ್ಯ ಬಂದ್ಬಿಟ್ಟೈತಲ್ಲ ನಿಮಗೆಲ್ಲ ಅಂತ ಕೇಳ್ತಾರೆ ಶಂಕರ. ಹ್ಞೂ ಮತ್ತೆ ಅಂತ ಒಬ್ಬ ಆಫೀಸರ್. ಸರ್ಕಾರ ಕೊಡೋ ಸಂಬಳ ನಮಗೆಲ್ಲಿ ಸಾಲುತ್ತೆ? ತಮಾಷೆ ಟೈಮಿಂಗ್ ಅಂದರೆ ನಿಮ್ಮದು ನೋಡಿ. ಏನಣ್ಣ ಅರ್ಜೆಂಟಾಗಿ ಬರೋಕ್ಕೆ ಹೇಳಿತ್ತು ಅಂತ ಕೋಳಿ ಚಿರುಮುಳಿ ಇಬ್ಬರೂ ಬರ್ತಾರೆ. ಆಗ ಪಾಪ ಇವರೆಲ್ಲ ತುಂಬ ಬ್ಯುಸಿ ಇದ್ದರು, ಹಂಗಾಗಿ ಇವ್ರಿಗೆ ಸ್ವಲ್ಪ ಬಿಸಿ ಮೂಡಿಸೋದಕ್ಕೆ ನಿಮ್ಮನ್ನು ಇದನ್ನ ಥರ ಕೇಳಿದೆ ಅಂತ ಹೇಳ್ತಾನೆ ಶಂಕರ. ಈ ಕಡೆ ಗಂಗಾ ಮದುವೆ ತಪ್ಪಿಸೋದಕ್ಕೆ ಎಲ್ಲ ಪ್ಲ್ಯಾನು ರೆಡಿ ಮಾಡಿರ್ತಾಳೆ. ಯಾರಿಗೋ ಹುಡುಗನ ವಾಯ್ಸಲ್ಲಿ ಕಾಲ್ ಮಾಡಿ, ನಾನು ಹೇಳಿದ ಥರನೇ ಆಗಬೇಕು, ಈ ಕಡೆ ಆ ಕಡೆ ಆಚೆ ಆಗಬಾರ್ದು, ಹಾಗೇ ನಿನ್ಗೆ ಸೇರಬೇಕಾಗಿರೋ ಹಣ ನಿನ್ನ ಬಾಗಿಲಿಗೆ ಬಂದು ಸೇರ್ತೈತೆ, ಈಗ ಅಲ್ಲಿಂದ ನೀನು ಜಾಗ ಖಾಲಿ ಮಾಡು ಅಂತ ಹೇಳ್ತಾಳೆ ಗಂಗಾ. ಆ ಡೀಲ್ ಒಪ್ಕೊಂಡಿರೋನು ಸರಿ ಸರ್ ನಾನು ಹಂಗೆ ಮಾಡ್ತೀನಿ ಅಂತ ಅಲ್ಲಿಂದ ಹೊರಡ್ತಾನೆ. ಹಾಗೆ ಗಂಗನ ಮದುವೆ ಆಗೋ ಹುಡುಗ, ಎಷ್ಟ್ರೀ ನೀವು ಒಳ್ಳೆಯವರು ಅಂತ, ನೀವೆಷ್ಟು ಸಾಫ್ಟು, ನೀವೆಷ್ಟು ಗುಣವಂತರು ಅಂತ ಹೇಳ್ಕೊಂಡು ಗಂಗನ್ನ ಹೊಗಳ್ತಾ ಕಾರಲ್ಲಿ ಬರ್ತಾ ಇರ್ತಾನೆ. ಈ ಕಡೆ ಶಂಕರ ಲಾಂಗ್ ತಗೊಂಡು ಎಲ್ಲರಿಗೂ ಈ ಕಡೆ ಜಿಲ್ಲಾಧಿಕಾರಿಯಾಗಿ ಬಂದು ಕಷ್ಟಪಟ್ಟು ಓದಿ 1 ರೂಪಾಯಿ ಕೂಡ ಲಂಚ ಇಸ್ಕೊಂಡೆ ಕಷ್ಟಪಟ್ಟು ಕೆಲಸ ಮಾಡ್ತಿದ್ದಾರೆ. ಒಬ್ಬರು ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾ ಇದ್ದೀರಾ, ಕತ್ತರ್ಸಾಕ್ಬಿಡ್ತೀನಿ ನನ್ನ ಮಕ್ಕಳ ಅಂತ ತಗ ಚಿರುಮುರಿ, ನಿನ್ನ ಬಗ್ಗೆ ಇನ್ನೂ ಗೊತ್ತಿಲ್ಲ ಅಣ್ಣ ಅವ್ರಿಗೆ. ಆವಾಗ ಬರೋರಿಗೆಲ್ಲ ಬಾರಿಸಿ ಆವಾಗ ಅಣ್ಣ ನಮ್ಮದೆಲ್ಲ ತಪ್ಪಾಯ್ತಣ್ಣ, ದಯವಿಟ್ಟು ನಮ್ಮನ್ನು ಬಿಟ್ಬಿಡೋಣ ಅಂತ ಕೇಳ್ಕೊತಾರೆ. ನನ್ನೆಲ್ಲ ಕ್ಷಮೆ ಕೇಳಬೇಕಾಗಿದ್ದು DC madam ಹತ್ರ ಹೋಗಿ ಕ್ಷಮೆ ಕೇಳ್ರಿ ಅಂತ ಹೇಳ್ತಾನೆ ಶಂಕರ್. ಸರಿ ಅಣ್ಣ ಅಂತ ಆಯಿತು ಅಂತ ಅಲ್ಲಿಂದ ಹೊರಟೋಗ್ತಾರೆ. ಕೋಳಿ ಚಿರುಮುರಿ ಲೇ ಅಕ್ಕನ ಅತ್ತಿಗೆ ಮೇಲೆ ಎಷ್ಟೊಂದು ಆಸೆ ನೋಡು ನಮ್ಮ ಶಂಕರಣ್ಣನಿಗೆ ಅಂತ ಹೇಳ್ತಾ ಇರ್ತಾರೆ. ಸರಿ ಅಣ್ಣ, ಮೇಡಮ್ಗೆ ಹೋಗಿ ಸಾರಿ ಕೇಳ್ತೀರಿ. ಮಾಡಬಾರ್ದೆಲ್ಲ ಮಾಡಿ ಆಡಬಾರ್ದೆಲ್ಲ ಆಡ್ಬಿಟ್ಟು ಲಕ್ಷ್ಮಿ ಫೋಟೋ ಇಕ್ಬಿಟ್ಟು ಲಕ್ಷ್ಮಿ ಒಲಿ ಅಂದರೆ ಒಲ್ದು ಬಿಡ್ತೈತೆ ಅಲ್ಲ, ಲಕ್ಷ್ಮಿ ನಿಮಗೆ ಒಲ್ದು ಬಿಡ್ತಾಳೆ ಅಂದ್ಕೊಂಡಿದ್ದೀರಾ? ಪೂಜೆ ಪುನಸ್ಕಾರ ಎಲ್ಲ ಮಾಡ್ಬೇಕು ಅಂದ್ಕೊಂಡಿದ್ದೀರಲ್ಲ, ಪೂಜೆ ಮಾಡೋಕ್ಕೆ ಮುಂಚೆ ಆ ಲಕ್ಷ್ಮಿ ಥರ ಇರೋ ನಿಮ್ಮ DC ಮೇಡಮ್ಗೆ ಫಸ್ಟು ತಪ್ಪಾಯಿತು ಅಂತ ಕೇಳ್ರಿ ಅಂತ ಹೇಳ್ತಾನೆ ಶಂಕರ. ಸರಿ ಅಣ್ಣ ಆಯಿತು ಕೇಳ್ತೀರಿ ಅಂತ ಎಲ್ಲರೂ ಹೇಳ್ತಾರೆ. ಅಕಸ್ಮಾತ್ ಯಾರಾನ ಹೋಗಿ ಶಂಕರ ಬಂದಿದ್ದ ಲಾಂಗ್ ತಂದಿದ್ದ ಅಂತ ಏನಾನ ನನಗೆ DC madam ಹತ್ರ ಹೇಳಿದ್ದು ಗೊತ್ತಾಗಬೇಕು, ಆಗಿದೆ ಎಲ್ಲರಿಗೂ ಶಂಕರ ಹೇಳ್ತಿರ್ತಾನೆ. ಆಗ ಪ್ಲೀಸ್ ಅಣ್ಣ ಯಾರಿಗೂ ಹೇಳಲ್ಲ, ನೀವು ಬಂದಿದ್ರಿ ಅಂತಲೇ ಯಾರಿಗೂ ಹೇಳಲ್ಲ, ಪ್ಲೀಸ್ ಅಣ್ಣ ಬಿಟ್ಬಿಡಿ ಅಣ್ಣ ಅಂತ ಕೇಳ್ತಾಳೆ. ಏನಮ್ಮ ನೀನು ಒಂದು ಹೆಣ್ಣಾಗಿ ಇನ್ನೊಬ್ಬ ಹೆಣ್ಣು ಬಗ್ಗೆ ಕೆಟ್ಟದಾಗಿ ಮಾತಾಡೋದಕ್ಕೆ ನಿನ್ಗೆ ಮನಸ್ಸಾದರೂ ಹೆಂಗೆ ಬಂತು ಅಂತ ಕೇಳ್ತಾನೆ ಶಂಕರ. ಈ ಊರಷ್ಟೇ ಅಲ್ಲ, ನಿಮ್ಮ ಸ್ಟಾಫಲ್ಲಿರೋ ಎಲ್ಲ ಸ್ಟಾಫ್ಗಳಿಗೂ ಹೇಳ್ಬಿಡಿ, ಒಬ್ಬೊಬ್ಬನು DC madam ಹತ್ರ ಕ್ಷಮೆ ಕೇಳಬೇಕು ಅಂತ ಹೇಳ್ತಾನೆ ಶಂಕರ. ಈ ಕಡೆ ಕೋಳಿ ಚಿರುಮುಳಿ ಹೂನ್ ಕಂಡ್ಲ ಅಕ್ಕನ ಅತ್ತಿಗೆ ಮೇಲೆ ತುಂಬ ಪ್ರೀತಿ ಐತೆ, ಇದೇ ಕಂಟಿನ್ಯೂ ಆಗಿಬಿಟ್ರೆ ತುಂಬ ಚೆನ್ನಾಗಿರ್ತೈತೆ, ಎಂದನ ಒಂದ್ಕಿತ ಒಂದಾತಾರೆ ಅಂತ ಹೇಳ್ತಿರ್ತಾರೆ ಕೋಳಿ ಚಿರುಮುರಿ. ಆಗ ಕೋಪದಲ್ಲಿ ಶಂಕರ ಏನಲ್ಲ ಅಂದರೆ ಏನಿಲ್ಲ ಅಣ್ಣ ಅಂತಾರೆ. ಈ ಕಡೆ ಗೌರಿ ಏನ್ರಲ್ಲ ಅಂತ ಕೇಳಿದಾಗ ಏನೂ ಇಲ್ಲ ಅಣ್ಣ ಅಂತ ಹೇಳ್ತಾರೆ ಚಿಕ್ಕೋಳಿ ಚಿರುಮುರಿ. ಈ ಕಡೆ ಗಂಗಾ ಮದುವೆ ಆಗೋ ಹುಡುಗ ಅಂಗಡಿ ಹತ್ರ ಬರ್ತಾನೆ. ನೀವು ಯಾವ ಊರವರು, ನಿಮ್ಮನ್ನೆಲ್ಲೂ ನೋಡಿಲ್ಲಲ್ಲ ಅಂತ ಕೇಳಿದಾಗ, ಸಾರ್ ನಾನು ಈ ಊರೋನಲ್ಲ, ಇನ್ಮೇಲೆ ಈ ಊರೋನಾಗ್ತೀನಿ, I mean ನಾನು ಈ ಊರಾಗಿರೋ ಲಾಯರ್ ಇದ್ದಾರಲ್ಲ, ಅಡ್ವೊಕೇಟ್ ಲಾಯರ್, ಗಂಗಾ ಮದುವೆ ಆಗೋ ಹುಡುಗ ನಾನು, ಭಾವಿ ಅಳಿಯ ಆಗ್ತೀನಿ ಈ ಊರಿಗೆ ಅಂತ ಹೇಳ್ತಾನೆ ಗಂಗನ ಮದುವೆ ಆಗೋ ಹುಡುಗ. ಆಗ ಅಯ್ಯೋ ಶಿವನೇ, ಆವಾಗ ನಿಮ್ಮನ್ನು ಮದುವೆ ಆಗೋಕೆ ಒಪ್ಕೊಂಡ್ರ ಆ ಹುಡುಗಿ? ಅಯ್ಯೋ ಶಿವನೇ, ಹಂಗಲ್ಲ ಸರ್, ನೀವು ನೋಡೋಕೆ ಚೆನ್ನಾಗೇ ಇದ್ದೀರಾ, ಯಾಕೆ ಅಂತ ಕೇಳ್ತಾನೆ ಗಂಗಾ ಮದುವೆ ಆಗೋ ಹುಡುಗ. ಆ ಅಮ್ಮನಿಗೆ ಮದುವೆ ಮೊದಲೇ ಸೆಟ್ಟಾಗಿತ್ತು, ಮದುವೆ ಇನ್ನೇನು ಆಗಬೇಕಾಗಿತ್ತು. ಆ ಹುಡುಗನಿಗೆ ಏನಾಯಿತೋ ಗೊತ್ತಿಲ್ಲ, ಹುಡುಗ ಮದುವೆನೇ ಮುರ್ಕೊಂಡು ಹೊರ್ಟೋಗ್ಬಿಟ್ಟ ಅಂತ ಹೇಳ್ತಾನೆ ಆ ವ್ಯಕ್ತಿ. ಆಗ ಗಂಗಾ ಮದುವೆ ಆಗೋ ಹುಡುಗ, ಆ ವ್ಯಕ್ತಿನೇ ನೋಡ್ತಾ ಇರ್ತಾನೆ. ಆಗ ಸಾರ್, ನಾನು ನಿಜಾನೇ ಹೇಳ್ತಾ ಇದ್ದೀನಿ ಸರ್, ನಾನು ಈ ಊರಿನ ವ್ಯಕ್ತಿನೇ, ನಾನು ಕಣ್ಣಾರೆ ನೋಡಿದ್ದು ನಿಮ್ಗೆ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾನೆ. ಹುಡುಗ ತುಂಬ ನೋಡೋಕ್ಕೆ ಚೆನ್ನಾಗಿದ್ದ, ತುಂಬ ಒಳ್ಳೆ ಸಾಹುಕಾರರು, ದೊಡ್ಡ ಮನೆಯವರು. ಹಾಗೆ ಗಂಗಾ ಅವ್ರ ಮನೆಯವರು ಕೂಡ ಎಲ್ಲ ಒಪ್ಕೊಂಡಿದ್ರು, ಗಂಗಾ ಕೂಡ ಒಪ್ಕೊಂಡಿದ್ರು. ಇನ್ನೇನು ಮದುವೆ ಆಗೋ ಟೈಮ್ಗೆ ಆ ಹುಡುಗ ಹೊರಟೇ ಹೋದ ಸರ್. ಮದುವೆ ಎಲ್ಲ ಸೆಟ್ಟಾಗಿತ್ತು, ಇನ್ನೇನು ಮದುವೆ ಆಗಬೇಕು, ನನಗೆ ಈ ಮದುವೆ ಇಷ್ಟ ಇಲ್ಲ ಅಂತ ಹೇಳಿ ಕ್ಯಾನ್ಸಲ್ ಮಾಡ್ಕೊಂಡು ಹೊರಟೇ ಹೋದ. ಇವಾಗ ನೋಡಿದ್ರೆ ನೀವು ಬಂದಿದ್ದೀರಾ, ನೀವು ನೋಡೋಕ್ಕೆ ಚೆನ್ನಾಗಿದ್ದೀರಾ, ನೀವು ನೋಡಿದ್ರೆ ಹೈಫೈ ಜೀವನ ನಡೆಸ್ತಾ ಇದ್ದೀರಾ, ನೀವು ಆಗಲೇ ಮದುವೆಗೂ ರೆಡಿ ಆಗ್ಬಿಟ್ಟಿದ್ದೀರಾ ಅಂದ್ಕೊಂಡಿದ್ದೀನಿ. ಇಷ್ಟು ನೀವು ನೋಡಿದ್ರೆ ಇಷ್ಟು ಚೆನ್ನಾಗಿದ್ದೀರಾ, ನೀವು ನೋಡಿದ್ರೆ ಮದುವೆಗೆ ರೆಡಿ ಆಗ್ಬಿಟ್ಟಿದ್ದೀರಾ. ದೊಡ್ಡೋರು ಹೇಳವ್ರೆ, ಜನ ನೋಡಿ ನೀರು ತನ್ನಿ, ಕುಲ ನೋಡಿ ಹೆಣ್ಣು ತನ್ನಿ ಅಂತ ದೊಡ್ಡೋರು ಹೇಳವ್ರೆ. ಅಯ್ಯೋ, ನೀವು ನಮ್ಗ್ಯಾಕೆ ಬಿಡಪ್ಪ ದೊಡ್ಡೋರ ಮನೆ ವಿಷಯ, ನೀವು ಚೆನ್ನಾಗಿರಿ ಅಂತ ಹೇಳಿ ಅಲ್ಲಿಂದ ಅವನು ಕಾಫಿಗೆ ಟೀಗೆ ಕಾಸು ಕೊಟ್ಬಿಟ್ಟು ಹೋಗ್ತಾನೆ. ಹಾಗೆ ಈ ಕಡೆ ಶಂಕರ DC office ಒಳಗಡೆ ಬಂದು ಎಕ್ಸ್ಕ್ಯೂಸ್ ಮೀ ಮೇಡಮ್ ಅಂತ ಹೇಳ್ತಾನೆ. I am not to excuse, ಏನು ಅಂತ ಕರೆಂಟಾಗಿ ಹೇಳಿ. ಓಕೆ ಮೇಡಮ್, ನಾನು ಬಂದಾಗಿಂದ ಹೇಳ್ತಾ ಇದ್ದೀನಿ ಮೇಡಮ್, ನಾನು ಬಂದಿರೋದು ಕೆಲಸದ ಮೇಲೆ ಅಂತ. ನೀವು ನೋಡಿದ್ರೆ ಸೈನ್ ಮೇಲೆ ಸೈನು, ಸೈನ್ ಮೇಲೆ ಸೈನು ಮಾಡ್ತಾಯಿದ್ರೆ ಹೆಂಗಿ? ಇಂದ ಆಫೀಸು, ಆಫೀಸಿಂದ ಮನೆ ಹಿಂಗೆ ಓಡಾಡ್ಕೊಂಡಿದ್ರೆ ಚಪ್ಪಲಿ ಸವ್ದೋಗಲ್ಲ, ನೀವೇ ಹೇಳ್ರಿ. ನನ್ನ ಮಗಂದು ಒಂದು ಕಾಸು ದೃಢೀಕರಣ ಪತ್ರ ಹಾಗೆ ಜಾತಿ ದೃಢೀಕರಣ ಪತ್ರ ಇದೆ, ಅದನ್ನು ಸೈನ್ ಮಾಡಿ ಕೊಟ್ಬಿಟ್ರಿ, ನಾನು ಹೋಗ್ಬಿಡ್ತೀನಿ ಅಂತ ಹೇಳ್ತಾನೆ ಶಂಕರ. ಆಗ ಗೌರಿ ಸೈನ್ ಮಾಡಿಬಿಟ್ಟು ಫಸ್ಟು ನೀವು ಇಲ್ಲಿಂದ ಹೋದರೆ ಸರಿ ಅಂತ ಹೇಳ್ತಾನೆ. ಆಗ ಮೇಡಮ್ ಅವರೇ ಭುವಿದು ಅಂತ ಕೇಳ್ತಾನೆ. ನನ್ನ ಮಗಳದು ನೀವು ಯಾಕ್ರಿ ಮಾಡಿಸ್ತೀರಾ? ಏನ್ರಿ ನೀವು ಇನ್ನೂ ಇಲ್ಲೇ ಇದ್ದೀರಾ, ಹೋಗ್ರಿ ಫಸ್ಟ್ ಆಚೆ, ಇರಿ ಮೇಡಮ್ ಅವರೇ ಚೆಕ್ ಮಾಡ್ಕೊಳೋದು ಬೇಡ ಅಂತ ಹೇಳ್ತಾನೆ ಶಂಕರ. ಆಗ ಗೌರಿ ಇದ್ಕೊಂಡು ಸ್ಕೂಲ್ಗೆ ಫೋನ್ ಮಾಡಿ, ಸಾರ್ ಸ್ಕೂಲ್ಗೆ ನಾಳೆ ತಂದು ಕೊಟ್ಟರೆ ಆಗುತ್ತಾ ಫಾರಮ್ಮು ಅಂತ ಹೇಳ್ತಾಳೆ. ಹಾಂ ಸರಿ ಮೇಡಮ್, ನಾಳೆ ತಂದು ಕೊಡಿ ಅಂತ ಹೇಳ್ತಾರೆ. ಆಗ ಶಂಕರ ಕೂಡ ಫೋನ್ ಮಾಡಿ, ಏನು ರೀ DC madam ಅವ್ರಿಗೆ ಒಂದು ನ್ಯಾಯ, ನಮಗೆ ಒಂದು ನ್ಯಾಯನಾ ಅಂತ ಕೇಳ್ತಾನೆ. ಆವಾಗ ಅವ್ರು ಇದ್ಕೊಂಡು ನಾಳೆನೇ ತಂದು ಕೊಡಿ ಅಂತ ಹೇಳಿದಾಗ, ನಾವು ನಾಳೆ ತಂದು ಕೊಡಬೇಕಾ ಅಂತ ಹೇಳ್ತಾನೆ ಶಂಕರ. ಈ ಕಡೆ ಆಫೀಸರ್ ಬಂದು DC ಮೇಡಮ್ನ, ಮೇಡಮ್ ಅವರೇ ಪೂಜೆ ರೆಡಿ ಇದೆ ಬನ್ನಿ ಅಂತ ಕರೀತಾರೆ. ಬನ್ನಿ ಬನ್ನಿ, ನಾನು ಜಾಸ್ತಿ ದೇವ್ರ ಭಕ್ತ ಅಂತ ಹೇಳ್ತಾನೆ ಶಂಕರ. ಹಾಗೆ ಈ ಕಡೆ ವಸಂತಿ ಹಾಗೂ ಆನಂದ್ ಕೋಪ ಮಾಡ್ಕೊಂಡು ನಿಂತ್ಕೊಂಡಿರ್ತಾನೆ. ಆನಂದಾಗ ಯಾಕೆ ಕೋಪ ಮಾಡ್ಕೊಂಡಿದ್ದೀರಾ ಅಂತ ಕೇಳ್ತಾಳೆ ವಸಂತಿ. ಆಗ ವಾಸಂತಿ ಯಾರೇನಂದ್ರು, ಯಾರ ಮೇಲೆ ಕೋಪ ನಿಮಗೆ ಅಂತ ಕೇಳಿದಾಗ ಆನಂದ್ ಇದ್ಕೊಂಡು, ನಾನು ನಿನ್ನ ಜೊತೆ ಮಾತಾಡಲ್ಲ, ನಿನ್ನ ಮೇಲೇ ಕೋಪ.
ಅಯ್ಯೋ ದೇವರೇ, ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದೀಯಾ ಯಾಕೆ ಅಂತ ಕೇಳಿದಾಗ, ನಾನು ನಿನ್ನ ಮೇಲೇ ಕೋಪ ಮಾಡ್ಕೊಂಡಿರೋದು. ನನ್ನ ನಿನ್ನ ಸ್ನೇಹ 40 ವರ್ಷದ್ದು. ನೀನು ನಗ್ತಾ ಇರಬೇಕು ಅಂತ, ನಾನು ಸಂತೋಷವಾಗಿರಬೇಕು ಅಂತ ಸ್ವೀಟ್ ತಗೊಂಬಂದು ತಿನ್ನಿಸ್ತಾ ಇದ್ದೆ. ಆಗ ನೀನು ನಗ್ತಾ ಇದ್ದೆ. ಆದರೆ ಈಗ ನಾವು ಲವ್ ಬರ್ಡ್ಸ್, ನಾವು ಹೇಗಿರಬೇಕು, ನಾವಿಬ್ಬರು ಲವ್ ಬರ್ಡ್ಸ್. ಈಗ ಡಬ್ಬಲ್ ಸ್ವೀಟ್ ತಿನ್ನಬೇಕು. ನಾವು ಸ್ವೀಟ್ ತಿನ್ನಬೇಕಂದ್ರೆ ತಿನ್ನಬೇಕು, ನನಗೆ ಅದೆಲ್ಲ ಗೊತ್ತಿಲ್ಲ, ಸ್ವೀಟ್ ಬೇಕು ಅಂತ ಹೇಳ್ತಿರ್ತಾನೆ ಆನಂದ್. ಅಯ್ಯೋ ದೇವರೇ ಅಂತ ವಾಸಂತಿ, ಅಯ್ಯೋ ಆನಂದ್, ನಾನು ನಿಮ್ಮ ಜೊತೆ ಬದುಕಬೇಕು ಅಂತ ತುಂಬ ಆಸೆ ಇದೆ. ನೀವು ನೋಡಿದ್ರೆ ಸ್ವೀಟ್ ತಿನ್ನಬೇಕು, ನಿಮ್ಮ ಆರೋಗ್ಯ ಏನಾನ ಆದರೆ ಗತಿ ಏನು ಹೇಳ್ರಿ? ಇಲ್ಲ ಇಲ್ಲ ಇಲ್ಲ, ನನಗೆ ಬೇಕು ಅಂದರೆ ಬೇಕು ಅಷ್ಟೇ. ಅಲ್ಲಿಗೆ ವಿಜಿ ಬಂದು, ಅಪ್ಪಾಜಿ ಯಾಕೆ ಇಷ್ಟೊಂದು ಹಠ ಮಾಡ್ತಾ ಇದ್ದೀರಾ? ನೀವು ಸ್ವೀಟ್ ತಿನ್ನಲ್ಲ ಅನ್ನೋದು ಗೊತ್ತಿದ್ದು ಅಮ್ಮ ಕೂಡ ಸ್ವೀಟ್ ತಿನ್ನೋದು ಬಿಟ್ಟು ಎಷ್ಟೋ ದಿನ ಆಗಿದೆ ಅಂತ ಹೇಳ್ತಾಳೆ ವಿಜಿ. ಆಗ ವಸಂತಿನ ನೋಡ್ತಾ ಆನಂದ್, ನಾನು ನಿನ್ನ ಮೇಲೆ ಕೋಪ ಮಾಡ್ಕೊಂಬಿಟ್ಟೆ, ನೀನು ತಿಂತಾ ಇದೀಯಾ ಅಂತ ಅಂದ್ಕೊಂಡೆ. ನಾನು ಚೆನ್ನಾಗಿರಬೇಕು ಅಂತ, ನಾನು ಆರೋಗ್ಯವಾಗಿರಬೇಕು ಅಂತ ಯಾವುದ್ಯಾವುದೋ ಕಾರಣಗಳಿಂದ ನೀನು ಉಪವಾಸ ಮಾಡ್ತಿದ್ದೆ. ಯಾವುದ್ಯಾವುದೋ ಕಾರಣಗಳಿಂದ ನಿನ್ನ ಅರ್ಥನೇ ಮಾಡ್ಕೊಳಕ್ಕಾಗಿಲ್ಲ ನನಗೆ. ನನ್ನ ದಯವಿಟ್ಟು ಕ್ಷಮಿಸ್ಬಿಡು ವಸಂತಿ ಅಂತ ಕೇಳ್ತಾನೆ ಆನಂದ್. ಆಗ ವಾಸಂತಿ ಇದ್ಕೊಂಡು, ಅಯ್ಯೋ ಆನಂದ್, ನೀವು ಆ ಥರ ಎಲ್ಲ ಮಾಡಬಾರ್ದು, ಅಯ್ಯೋ ನೀವು ಈ ಥರ ಎಲ್ಲ ಕೈ ಮುಗಿಕೂಡ್ದು ಆನಂದ್ ಅಂತ ಹೇಳ್ತಾಳೆ ವಾಸಂತಿ. ಆಗ ಆನಂದ್ ಇದ್ಕೊಂಡು, ಯಾಕೆ ವಾಸಂತಿ ಕೈ ಮುಗಿಕೂಡ್ದು? ಗಂಡು ಹೆಣ್ಣು ಅನ್ನೋದು ಭೇದ ಭಾವ ಇರ್ಕೂಡ್ದು. ಹೆಣ್ಣು ಲಕ್ಷ್ಮಿ ಆದಾಗ ಗಂಡು ಲಕ್ಷ್ಮೀ ನರಸಿಂಹ ಆಗ್ತಾರೆ. ಹಾಗೇ ಈ ಹೆಣ್ಣು ಗಂಡಿಗೆ ಒಂದು ಅರ್ಥ ಬರೋದು ಅಂತ ಹೇಳ್ತಾನೆ ಆನಂದ್. ಆಗಲೇ ಗಂಡು ಹೆಣ್ಣು ಜೀವನ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ ಆನಂದ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ನೋಡಿ, ಒಂದು ಲೈಕ್ ಮಾಡಿ. ಧನ್ಯವಾದಗಳು.